ಕೂಡಿಗೆ ಶಕ್ತಿ ವೃದ್ಧಾಶ್ರಮದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಹರಪಳ್ಳಿ ರವೀಂದ್ರ ಜನ್ಮ ದಿನಾಚರಣೆ ಸರಳವಾಗಿ ವಯೋವೃದ್ಧರೊಂದಿಗೆ ಆಚರಣೆ ಮಾಡಲಾಯಿತು. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ಸಮಾಜ ಸೇವಕರು ಹಾಗೂ ದಾನಿಗಳಾದ ಹರಪಳ್ಳಿ ರವೀಂದ್ರ ಅವರ ಜನ್ಮದಿನವನ್ನ ಕೂಡಿಗೆ ಶಕ್ತಿ ವೃದ್ಧಾಶ್ರಮದಲ್ಲಿ ಆಚರಿಸಲಾಯಿತು. ಜನ್ಮದಿನದ ಪ್ರಯುಕ್ತ ಕೂಡಿಗೆ ವೃದ್ಧಾಶ್ರಮದಲ್ಲಿದ್ದ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನ ಏರ್ಪಡಿಸಿದ್ರು. ನಂತರ ವೃದ್ಧರೊಂದಿಗೆ 1 ಗಂಟೆಗೂ ಹೆಚ್ಚು ಕಾಲ ವಯೋವೃದ್ಧರ ಯೋಗಕ್ಷೇಮ ವಿಚಾರಿಸಿದ್ರು. ಆದರೆ ಪ್ರತಿ ವರ್ಷವೂ ಬಹಳ ಸರಳವಾಗಿ ಜನ್ಮದಿನವನ್ನ ಆಚರಿಸಿಕೊಂಡು ಬರುತ್ತಿರುವ ಸಮಾಜ ಸೇವಕರು ಹಾಗೂ ದಾನಿಗಳಾದ ಹರಪಳ್ಳಿ ರವೀಂದ್ರ ಅವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಬಹಳ ಸರಳವಾಗಿ ಆಚರಿಸುತ್ತಿದ್ದಾರೆ.
ಚಿಕನ್.
ಸ್ವಲ್ಪ ಬೇಕು, ಸ್ವಲ್ಪ ಸ್ವಲ್ಪ ಬೇಡ, ಸ್ವಲ್ಪ
ಇಷ್ಟಿಲ್ಲ.
ತಿನ್ನಲ್ಲ ಸರ್. ಇದಕ್ಕೆ ಹಾಕಿ ಸರ್.
ಬಾ, ಬಾ, ಬಾ. ಸಾಂಬಾರು.
ಬಾಮ್ಮ ಈ ಕಡೆ.
ಪೀಸ್ ಬೇಕಾ?
ಸಾಕಾ?
ಬನ್ನಿ ಈ ಕಡೆ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಚಿಕನ್ ತಿನ್ನಲ್ಲ ನೀವು ಅಲ್ವಾ?
ನಾವು ತಿನ್ನಲ್ಲ ಸರ್.
ಆಯ್ತು.
ಇವತ್ತು ತಿನ್ನಲ್ಲ.
ಅವರಿಗೆ ಸಾಕು ಬಿಡು.
ಸರಿ.
ಪಾಯಸ.
ಹೋಗು, ಊಟ ಹೋಗು, ಹೋಗು, ಹೇಳಿ ಮತ್ತೆ ಮತ್ತೆ ತರ್ತಾನೆ, ಮತ್ತೆ ತರ್ತಾನೆ, ಹೋಗು.
ಪಾಯಸ ಪಾಯಸ ಗ್ಲಾಸ್ ಗ್ಲಾಸ್.
ಹ್ಞೂ. ಏನಪ್ಪ, ಅವನಿಗೆ ಊಟ ಆಗುವಾಗ ನೋಡ್ಕೊ, ಹೇಳ್ಬೇಕು ಸದ್ದಿಲ್ಲದೆ ಇರ್ತಾನೆ.
ಹಾಂ, ಸರಿ ಸರಿ ಸರಿ.
ನೋಡ್ದಾ?
ಹೇಳಿ.
ಅಂತ ಇರ್ತಾರೆ.
ಪೈಸಾ.
ಏಯ್, ನಡಿ ನಡಿ ನಡಿ.
ನಂತರ ಮಾತನಾಡಿದ ಸಮಾಜ ಸೇವಕರು ಹಾಗೂ ದಾನಿಗಳಾದ ಹರಪಳ್ಳಿ ರವೀಂದ್ರ ಅವರು ಮಾತನಾಡಿ, ಜನ್ಮದಿನವನ್ನ ವೃದ್ಧರೊಂದಿಗೆ ಆಚರಣೆ ಮಾಡಿರುವುದು ಮನಸ್ಸಿಗೆ ಬಹಳ ಸಂತೋಷ ಹಾಗೂ ನೆಮ್ಮದಿಯನ್ನ ನೀಡುತ್ತದೆ. ಆದ್ದರಿಂದ ಇಲ್ಲಿನ ವೃದ್ಧರಿಗೆ ಒಂದೊತ್ತಿಗೆ ಆಹಾರವನ್ನ ನೀಡಿ ಅವರೊಂದಿಗೆ ಜನ್ಮದಿನವನ್ನ ರವೀಂದ್ರ ಅಭಿಮಾನಿ ಬಳಗದ ವತಿಯಿಂದ ಆಚರಣೆ ಮಾಡುತ್ತಿದ್ದಾರೆ ಎಂದರು.
ಜೂನ್ 20
ನನ್ನ ಜನ್ಮದಿನದ ಅಂಗವಾಗಿ ಹಿಂದಿನ ದಿನಗಳಲ್ಲೆಲ್ಲ ನಾವು ಸೋಮವಾರಪೇಟೆಯ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹಣ್ಣು ಹಂಪಲು ಮತ್ತು ಬಟ್ಟೆಗಳನ್ನ ಕೊಡೋ ಥರ ಆಚರಿಸ್ತಾ ಇದ್ವಿ. ಕಳೆದ ವರ್ಷ ಮಡಿಕೇರಿಯಲ್ಲಿ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಮಧ್ಯಾಹ್ನದ ಊಟ ಅಲ್ಲಿ ಅರೇಂಜ್ ಮಾಡಿದ್ವಿ. ಇವತ್ತು ನಮ್ಗೆ ಗೊತ್ತಿರಲಿಲ್ಲ ಇಲ್ಲಿ ಶಕ್ತಿ ವೃದ್ಧಾಶ್ರಮ ಇದೆ ಅಂತ. ವೃದ್ಧಾಶ್ರಮ ಭಾಳ ಚೆನ್ನಾಗಿದೆ. ಒಳಗೆಲ್ಲ ವಿಸಿಟ್ ಮಾಡಿದ್ವಿ, ಎಲ್ಲರನ್ನೂ ಪರಿಚಯ ಮಾಡ್ಕೊಂಡ್ವಿ. ಅವರಿಗೊಂದು ಊಟ ಅರೇಂಜ್ ಮಾಡುವ ಮುಖಾಂತರ ಇಲ್ಲಿ ಸಿಬ್ಬಂದಿಗಳು ಭಾಳ ಚೆನ್ನಾಗಿದ್ದಾರೆ. ಎಲ್ಲ ಭಾಳ ನೀಟ್ ಆ್ಯಂಡ್ ಟೈಡಿ ಇದೆ. ಇಷ್ಟು ನೀಟಾಗಿರುತ್ತೆ ಅಂತ ನಾನು ವೃದ್ಧಾಶ್ರಮ ಆಗಿನೂ ಇಷ್ಟು ನೀಟಾಗಿರುತ್ತೆ. ಎಲ್ಲರೂ ಒಳ್ಳೆ ಕ್ಲೀನ್ ಆಗಿದ್ದಾರೆ, ಬಟ್ಟೆ ಬರೆಗಳು ನೀಟಾಗಿದೆ, ಅವ್ರ ಬೆಡ್ಶೀಟ್ಸ್ಗಳು, ಬೆಡ್ಗಳು ಎಲ್ಲ ನೀಟಾಗಿದೆ. ಸೊ ಇಲ್ಲಿಗೆ ಇಂಥ ವೃದ್ಧರು ಇರುವಂಥ ಒಂದು ಆಶ್ರಮಕ್ಕೆ ನಾವು ಇವತ್ತು ಬರ್ತ್ಡೇ ಪ್ರಯುಕ್ತ ಬಂದು ಊಟ ಕೊಟ್ಟು ಅವರಿಗೆ ಅವ್ರನ್ನ ಆರೋಗ್ಯನ ವಿಚಾರಿಸಿದ್ದು ನಮ್ಗೆ ಭಾಳ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಇದೇ ಥರ ಅದ್ಧೂರಿಯಾಗಿ ಯಾರಿಗ್ಯಾರಿಗೋ ಊಟ ಕೊಟ್ಟು ಯಾರಿಗೋ ಏನೇನೋ ಕೊಟ್ಟು ಅದೆಲ್ಲ ಮಾಡೋದಕ್ಕಿಂತ ನೀಡಿ ಪರ್ಸನ್ಸ್ಗೆ, ಅಂದರೆ ಬೇಕಾದವರಿಗೆ ನಾವು ಒಂದು ಸ್ವಲ್ಪ ನಮ್ಮ ಕೈಯಲ್ಲಿ ಆದಷ್ಟಂತ ಕೊಡೋದು ಒಂದು ಒಳ್ಳೆಯ ಅಭ್ಯಾಸ ಅಂತ ಅನ್ಕೋತೀನಿ. ಮೊದಲೆಲ್ಲ ನಮಗೆ ಹುಟ್ಟಿದ ದಿವಸ ಗೊತ್ತಿರಲಿಲ್ಲ, ಯಾಕಂದರೆ ನಾವು ಕಡು ಬಡತನದಿಂದ ಬಂದವರು. ನಾನು ಯಾವಾಗ ಬೆಂಗಳೂರಿಗೆ ಹೋದೆ ಮತ್ತು ಆವಾಗ ಹೋಗಿ ಆದಮೇಲೆ ನನ್ನ ದುಡಿಮೆಯ ಒಂದು 20-25% ಬಡವರಿಗೆ ಅಂತ ಅಥವಾ ಸಮಾಜಕ್ಕೆ ಅಂತ ಇಟ್ಟಿದ್ದೀನಿ. ಅದರಲ್ಲಿ ನಮ್ಮ ಅಭಿಮಾನಿ ಸಂಘದವರು ಈಗ ಎಲ್ಲ ಕಡೆ ಗುರುತಿಸಿ ಬಡವರಿಗೆಲ್ಲ ಕೊಡ್ತೀವಿ. ನಿಮ್ಗೆ ಗೊತ್ತಿದ್ದ ಹಾಗೆ ಪ್ರತಿ ವರ್ಷ 25 ವರ್ಷಗಳಿಂದ ನಾವೊಂದು 35,000ರಿಂದ 40,000 ಬುಕ್ ಕೊಡ್ತಿದ್ವಿ. ಇವತ್ತು ಸ್ವಲ್ಪ ನಮಗೆ ಆರ್ಥಿಕ ಮುಗ್ಗಟ್ಟಾಗಿರೋದ್ರಿಂದ ಒಂದು 30,000 ಬುಕ್ಕಿಗೆ ಈ ಸಾರಿ ರಿಸ್ಟ್ರಿಕ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಶನಿವಾರ ಎಲ್ಲ ಸ್ಕೂಲ್ಗಳಿಗೂ ಹಂಚುವಂಥ ಕಾರ್ಯಕ್ರಮ ಇದೆ. ಸೊ ಹಾಗಾಗಿ ಇವತ್ತು ಮಾಡಬೇಕಿತ್ತು.
ನಂತರ ಕೂಡಿಗೆ ರಾಜೇಗೌಡ ಮಾತನಾಡಿ, ರಾಜ್ಯದ ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ಸಮಾಜ ಸೇವಕರು ಹಾಗೂ ದಾನಿಗಳಾದ ಹರಪಳ್ಳಿ ರವೀಂದ್ರಣ್ಣ ಅವರ ಹುಟ್ಟುಹಬ್ಬವನ್ನ ಕೂಡಿಗೆಯ ಶಕ್ತಿ ವೃದ್ಧಾಶ್ರಮದಲ್ಲಿ ವಯೋವೃದ್ಧರ ಜೊತೆ ಆಚರಣೆ ಮಾಡುತ್ತಿರುವುದು ಶಕ್ತಿ ವೃದ್ಧಾಶ್ರಮದ ವಯೋವೃದ್ಧರಿಗೆ ತುಂಬಾ ಖುಷಿ ತಂದಿದೆ. ಹಾಗಾಗಿ ಈ ಬಾರಿ ಕೂಡಿಗೆ ಶಕ್ತಿ ವೃದ್ಧಾಶ್ರಮದಲ್ಲಿ ಬಹಳ ಸರಳವಾಗಿ ಆಚರಣೆ ಮಾಡುತ್ತಿದ್ದೇವೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಕೂಡಿಗೆ ಗ್ರಾಮ ಪಂಚಾಯತಿಗೆ ಒಳಪಡ್ತಕ್ಕಂಥ ಶಕ್ತಿ ವೃದ್ಧಾಶ್ರಮದಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಕೊಡಗು ಜಿಲ್ಲಾ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಹರಪಳ್ಳಿ ರವೀಂದ್ರಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ವೃದ್ಧಾಶ್ರಮಕ್ಕೆ ಅವರುಗಳ ಯೋಗಕ್ಷೇಮವನ್ನು ವಿಚಾರಿಸುವುದರ ಮೂಲಕ ತನ್ನ ಹುಟ್ಟುಹಬ್ಬದ ನೆನಪಿಗೋಸ್ಕರ ಆ ವೃದ್ಧ ಅವರಿಗೆ ತಮ್ಮ ಕೈಲಾದ ಸಹಾಯ ಮಾಡಬೇಕು, ಅವರಿಗೆ ಒಂದು ಊಟೋಪಚಾರವನ್ನು ನೀಡಬೇಕು. ತನ್ನ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮ ಉತ್ತಮವಾಗಿ ನಡೆಸ್ಕೊಡ್ತಕ್ಕಂಥ ಒಂದು ವಿಚಾರವನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಹರಪಳ್ಳಿ ರವೀಂದ್ರಣ್ಣನವರಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಶುಭಾಶಯವನ್ನು ಕೋರ್ತಾ, ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿರೋದ್ರಿಂದ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಮತ್ತು ವಂದನೆಗಳನ್ನು ಸಲ್ಲಿಸಲಿಕ್ಕೆ.
ತಮ್ಮ ನೀವು ಮಡಿಕೇರಿ, ನೀವು
ನಮ್ಮ ಮಡಿಕೇರಿ. ಕಡೂರು.
ಕಡೂರು, ಚಿಕ್ಕಮಗಳೂರು, ನೀವು
ಸುಂಟಿಕೊಪ್ಪ.
ಎಲ್ಲ ಕೊಡಗಿನವರೇ ತುಂಬ ಜನ ಇದ್ದಾರೆ. ಬೆಳಿಗ್ಗೆಯಿಂದ ಏನು ಮಾಡ್ತೀರಿ?
ಬೆಳಿಗ್ಗೆ ಕೆಲಸ.
ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಮಾಡ್ತೀರಿ ಅಂತ?
ಅಲ್ಲಿ ಪಾತ್ರೆ ತೊಳೆಯೋಕ್ಕಿರುತ್ತೆ, ಹೆಂಗಸರು ಇರುತ್ತೆ, ಮತ್ತು ಅಲ್ಲಿ ಸ್ವಲ್ಪ ಕಚಡ ಎಲ್ಲ ತೆಗಿಯೋಕ್ಕೆ.
ಹಾಂ ಹಾಂ,
ತಟ್ಟೆ ಇರ್ತದೆ, ಒಂದು ತಟ್ಟೆ ಖುಷಿ ಆಗ್ತದೆ.
ಸರಿ. ಏನು ತೊಂದರೆ ಇಲ್ಲ ಇಲ್ಲಿ? ಹಾಂ ಹಾಂ. ಮನೆಯಲ್ಲಿ
ಮಡಿಕೇರಿ.
ಅದೇ ಮಡಿಕೇರಿಯಲ್ಲಿ ಯಾರಿದ್ದಾರೆ ಮನೆಯಲ್ಲಿ?
ಮಗಳು.
ಮಗಳು. ಅಲ್ಲಿ ಖುಷಿ ಆಗುತ್ತಾ, ಇಲ್ಲಿ ಖುಷಿ ಆಗುತ್ತಾ?
ಅಲ್ಲಿ ಮಗಳ ಉಂಟು ನಮ್ಮ ಮನೇಲಿ, ನಾನು ಒಬ್ಬಳೇ ಆಗೋದು.
ಹಾಂ ಹಾಂ, ಅದಕ್ಕೆ ಇಲ್ಲಿ ಇಲ್ಲಿ ಒಳ್ಳೇದಾಗುತ್ತೆ. ಹಾಂ ಹಾಂ ಹಾಂ. ಓ, ಎಲ್ಲ ಇಲ್ಲಿವರು. ನೀವು
ನಾವು ಇದು ಬಡವರು.
ಬೆಂಗಳೂರು.
ಇವರು ನಾವು ಮೂರು ಜನ ಮಾದಪಟ್ಟಣದವ್ರು.
ಮಾಧವಪಟ್ಟಣದವ್ರೆ, ಇಲ್ಲಿಯವರು. ಮತ್ತೆ ಯಾರು ಕೊಡಗವ್ರು ಇಲ್ವೇ ಇಲ್ಲ ಅಂತ ಹೇಳಿದ್ರು ಅಲ್ಲಿ. ಕೊಡಗಿನವ್ರು ಯಾರು ಇಲ್ಲ ಅಂತ ಹೇಳಿದ್ರು ಅಲ್ಲಿ.
ನಾವು ಮಡಿಕೇರಿ.
ಓ, ನೀವು ಮಡಿಕೇರಿ.
ಮದುವೆ ಮಾಡಿಸ್ಕೊಟ್ಟಿದ್ದೀವಿ.
ನಾವೇ ಬೇರೆ, ಅವರೇ ಬೇರೆ.
ಹಾಂ
ಮದುವೆ ಮಾಡಿಸ್ಕೊಟ್ಟಿದ್ದೀವಿ ವಿರಾಜಪೇಟೆಗೆ, ಗಂಡ ಇಲ್ಲ ಅಲ್ಲ ಮಡಿಕೇರಿ.
ಹಾಂ ಹಾಂ
ನಾವೇ ಬೇರೆ, ಅವರೇ ಬೇರೆ.
ಹಾಂ
ನಾವು ತಿನ್ನಕ್ಕಿಲ್ಲ ಮಾಂಸವ.
ಹಾಂ. ಓ, ನೀವು ವೆಜಿಟೇರಿಯನ್?
ಒಂದು ಮೂರು ತಿನ್ನಕ್ಕಿಲ್ಲ, ನಾನು ಏನು ತೊಂದರೆ, ಮೂರು ಜನ ತಿನ್ನಕ್ಕಿಲ್ಲ.
ಹ್ಞೂ ಹ್ಞೂ. ಎಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿ, ಪರವಾಗಿಲ್ಲ. ಆ ಥರ ಏನು
ಏನು ಮಾಡ್ತೀರಿ ಬೆಳಿಗ್ಗೆಯಿಂದ?
ಬೆಳಗ್ಗೆ ಮನೆ ಗುಡಿಸ್ಕೊತೀವಿ, ಮನೆ ಒರೆಸ್ಕೊತೀವಿ, ಆ ಹೂವಿನ ಗಿಡದೊಳಗೆ ಕಳೆ ಕಿತ್ಕೊತೀವಿ,
ಹಾಂ ಹಾಂ
ತರಕಾರಿ ಉದುರಿಸ್ಕೊಡೋದು.
ಹಾಂ. ಓ,
ನಾವು ಮಾಡ್ತಿದ್ದ ಕೆಲಸ ಮಾಡಬೇಕಲ್ಲ, ಮನೇಲಾದರೂ ಮಾಡ್ತಿಲ್ವಾ, ಅದಕ್ಕಿಲ್ಲೂ ಹಂಗೆ ಮಾಡೋದು.
ಹಾಂ. ಮನೇಲಿ ಯಾರು ಇಲ್ವಾ ಅಲ್ಲಿ?
ಮನೇಲಿ ಮೊಮ್ಮಗ ಒಬ್ಬ ಮಗಿದ್ದ ಅವ್ನು ತೀರೋದ, ಹೆಣ್ಮಕ್ಳಿಲ್ಲ.
ಹಾಂ ಹಾಂ.
ಮೊಮ್ಮಗನ ಕೂಡ ಜಗಳ ಆಡ್ಕೊಂಡು ಬಂದಿದ್ದೆ ನಾನು.
ಓ, ಹೌದಾ?
3 ವರ್ಷ ಆಯಿತು.
3 ವರ್ಷದಿಂದ ಇಲ್ಲೇ ಇದ್ದೀರಾ?
ಏನೂ ತೊಂದರೆ ಇಲ್ಲ.
ಹೌದಾ?
ಒಬ್ರು ತಪ್ಪೊಬ್ರು ನೋಡ್ತಾರೆ.
ಹಾಂ
ಕರೆಯಕ್ಕೆ ಬಂದರು ಮೊಮ್ಮಕ್ಕಳು, ಮೊಮ್ಮಗನು ಎಲ್ಲವ ಕಳ್ಸಕ್ಕಿಲ್ಲ.
ಹಾಂ ಹಾಂ.
ನಮ್ಮ ಲೋಕಲ್ ಎಲ್ಲಿ ಇದ್ದಂಗೆ ಕಾಣ್ತಾರಲ್ಲ.
ಎಲ್ಲಿಯವ್ರು ನೀವು?
ಮಾದಾಪಟ್ಟಣ.
ಓ, ಮಾದಾಪಟ್ಟಣ.
ಅದೇ ಅದೇ, ಅದಕ್ಕೆ ನೋಡಿದ್ದೀವಿ, ಮಾದಾಪಟ್ಟಣದ ಇದೆಲ್ಲ ನೋಡಿದ್ದೀವಿ.
ಹಾಂ. ಓ, ಇಲ್ಲಿಯವರು ಇದ್ದಾರೆ, ಮತ್ತೆ ಕೊಡಗವ್ರು ಯಾರು ಇಲ್ಲ ಅಂದ್ರೆ?